ಕಲಾಪ ಆರಂಭವಾಗ್ತಿದ್ದಂತೆ ಘೋಷವಾಕ್ಯ ಗುದ್ದಾಟ. ಬಿಜೆಪಿ ಗದ್ದಲ, ಗಲಾಟೆಗೆ ಸಭಾಪತಿ ಹೊರಟ್ಟಿ ಗರಂ. ನನಗೆ ನಾಚಿಕೆ ಆಗ್ತಿದೆ ಎಂದು ಸಭಾಪತಿ ಬೇಸರ. ಸದನದ ಬಾವಿಗಿಳಿದು ಪ್ರತಿಭಟನೆ ಮುಂದುವರಿಸಿದ ಬಿಜೆಪಿ. ಈಗಲೇ ಉತ್ತರ ಬೇಕು ಅಂತ ವಿಪಕ್ಷಗಳಿಂದ ಆಗ್ರಹ. ನಾಳೆ ಉತ್ತರದ ಭರವಸೆ, ಪ್ರತಿಭಟನೆ ವಾಪಸ್. ವಸತಿ ಶಾಲೆಗಳ ದ್ವಾರದಲ್ಲಿದ್ದ ಬರಹ ಬದಲಾವಣೆ. ಜ್ಞಾನದಿಂದ ಆತ್ಮಬಲ ಹೆಚ್ಚುತ್ತೆ, ತದ್ವಿರುದ್ಧವಾದುದಲ್ಲ. ಬರಹ ಬದಲಾವಣೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಮರ್ಥನೆ. ಮಂಗಳೂರು ನಗರದ ಸಂತ ಜೆರೋಸಾ ಶಾಲೆ ವಿವಾದ. ಶಾಲಾ ಶಿಕ್ಷಕಿಯ ಬಂಧನಕ್ಕೆ ವಿಎಚ್ಪಿ ಬಜರಂಗದಳ ಆಗ್ರಹ. ಪ್ರೊಟೆಸ್ಟ್ ವೇಳೆ ವಾಗ್ವಾದ, ಪ್ರತಿಭಟನಾಕಾರರು ಖಾಕಿ ವಶಕ್ಕೆ. ಸಿಲಿಕಾನ್ ಸಿಟಿಯಲ್ಲಿ ವಾಟರ್ ಮಾಫಿಯಾ ಶುರು. ಒಂದೇ ಒಂದು ಟ್ಯಾಂಕರ್ಗೆ ಆರು ಸಾವಿರ ರೂಪಾಯಿ ಸುಲಿಗೆ. ಮಾಲೀಕರ ಕಳ್ಳಾಟಕ್ಕೆ ಬ್ರೇಕ್ ಹಾಕಲು ಮುಂದಾದ ಬಿಬಿಎಂಪಿ.